ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ಇತ್ತೀಚಿನ ದಿನಗಳಲ್ಲಿ ಅಕ್ಷಯ ತೃತೀಯ ಅಂದರೆ ಸಹಜವಾಗಿ ಬಂಗಾರ ಖರೀದಿಗೆ ಮೀಸಲಾದಂಥ ದಿನ ಅನ್ನೋದು ಎಲ್ಲರ ಜನಮಾನಸದಲ್ಲಿ ಬಂದಿರುವಂಥ ವಿಚಾರ. ಸಾಲ ಮಾಡಿಯಾದರೂ ಬಂಗಾರವನ್ನು ಖರೀದಿ ಮಾಡಲೇಬೇಕು ಎನ್ನುವಂಥ ಒಂದು ಛಾಪು ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಮೂಡಿಬಿಟ್ಟಿದೆ. ಶ್ರೀಮಂತರ ಆದಿಯಾಗಿ ಕೂಲಿ ಮಾಡುವವರಿಗೂ ಕೂಡ ಅಂದು ಬಂಗಾರ ಖರೀದಿ ಮಾಡಲೇಬೇಕು ಅನ್ನುವಂಥ ಒಂದು ಚಿಕ್ಕ ಹಠ ಮನಸ್ಸಿನಲ್ಲಿ ಮನೆ ಮಾಡಿದೆ. ಆದರೆ ಎಷ್ಟೋ ಮಂದಿಗೆ ಈ ಅಕ್ಷಯ ತೃತೀಯದ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದಿರುವುದು ಕೂಡ ಈ ರೀತಿಯಾದ ಆಲೋಚನೆಯನ್ನು ಮಾಡಲಿಕ್ಕೆ ಕಾರಣವಾಗಿದೆ. ಹಾಗಾಗಿ ನಾವು ಇವತ್ತು ಅಕ್ಷಯ ತೃತೀಯದ ಮಹತ್ವ, ವಿಶೇಷತೆಯನ್ನು ತಿಳಿದುಕೊಳ್ಳುವುದರ ಮೂಲಕ ನಮಗೆ ಗೊತ್ತಿರುವಂಥ ವಿಷಯವನ್ನು ಬೇರೆಯವರಿಗೂ ಕೂಡ ತಿಳಿಸುವಂಥ ಕೆಲಸವನ್ನು ಮಾಡೋಣ. ಅಕ್ಷಯ ತೃತೀಯ ಅನೇಕ ವಿಷಯಗಳನ್ನು ಒಳಗೊಂಡಿದೆ. ಹಾಗೆ ಇದು ಅತ್ಯಂತ ಪವಿತ್ರವಾದಂಥ ದಿನ, ಪ್ರಶಸ್ತವಾದ ದಿನ ಎನ್ನುವುದರಲ್ಲಿ ಸಂಶಯವಿಲ್ಲ. ಇನ್ನು ಭವಿಷ್ಯತ್ ಪುರಾಣದಲ್ಲಿ ಶ್ರೀಕೃಷ್ಣ ಪರಮಾತ್ಮನೇ ಇದರ ಬಗ್ಗೆ ಉಲ್ಲೇಖಿಸಿರುವುದನ್ನು ನಾವು ತಿಳಿದುಕೊಳ್ಳಬಹುದು. ಬಹುನಾತ್ರ ಕಿಮುಕ್ತೇನ ಕಿಂಬಹುಕ್ಷರಮಾಲಯ ವೈಶಾಖಸ್ಯ ಸಿತಾಮೇಕಾಂ ತೃತೀಯಾಂ ಅಕ್ಷಯಾಂ ಶೃಣು. ಗಂಗಾ ಸ್ನಾನಕ್ಕೆ ಹಾಗೂ ಶ್ರೀಕೃಷ್ಣನನ್ನು ಧೂಪ, ದೀಪ, ಪುಷ್ಪ ಹಾಗೂ ವಿಶೇಷವಾಗಿ ಚಂದನ ಲೇಪದಿಂದ ಅರ್ಚನೆ ಮಾಡುವುದಕ್ಕೆ ಈ ದಿನವನ್ನು ಅತ್ಯಂತ ಪ್ರಶಸ್ತವಾದ ದಿನ ಅಂತ ಉಲ್ಲೇಖಿಸಿದ್ದಾರೆ. ಸ್ನಾತ್ವಾ ಹುತ್ವಾಚ ಜಪ್ತ್ವಾಚ ದತ್ವಾನಂತ ಫಲಂ ಲಭೇತ್. ಈ ಹಬ್ಬದ ದಿನದಂದು ಆಚರಿಸುವಂಥ ಸ್ನಾನ, ಜಪ, ತಪ, ಅಧ್ಯಯನ ಹಾಗೂ ದಾನಾದಿಗಳೆಲ್ಲವೂ ಅಕ್ಷಯವಾದ ಫಲವನ್ನು ನೀಡುವುದರಿಂದ ಇದನ್ನು ಅಕ್ಷಯ ತೃತೀಯ ಅಂತ ಕರೆಯಲಾಗಿದೆ ಎಂದು ಉಲ್ಲೇಖವಿದೆ. ಅಕ್ಷಯವಾದ ಮೋಕ್ಷಕ್ಕೆ ಕಾರಣವಾಗಿರುವುದರಿಂದ ಇದಕ್ಕೆ ಈ ಹೆಸರು ಹೊಂದಾಣಿಕೆಯಾಗಿ ತೋರ್ತದೆ. ಪಂಚಾಂಗದ ಪ್ರಕಾರ ಈ ಅಕ್ಷಯ ತೃತೀಯ ಯಾವಾಗ ಬರ್ತದೆ ಅನ್ನೋದನ್ನು ತಿಳಿದುಕೊಳ್ಳೋದಾದರೆ, ಪೂರ್ವಾಹ್ಣೇತು ಸದಾ ಕಾರ್ಯ ಶುಕ್ಲೇ ಮನುಯುಗಾದಯ ದೈವ್ಯೇ ಕರ್ಮಣಿ ಪಿತ್ರ್ಯೇ ಚ ಕೃಷ್ಣೇ ಚೈವಾಪರಾಹ್ನಿಕಾಃ ವೈಶಾಖಸ್ಯ ತೃತೀಯಾಂ ಚ ಪೂರ್ವವಿದ್ಧಾಂ ಕರೋತಿ ವೈ ಹವ್ಯಂ ದೇವಾನ ಗೃಹ್ಣಂತಿ ಕವ್ಯಂಚ ಪಿತರಸ್ತಥಾ. ವೈಶಾಖ ಮಾಸ ಶುಕ್ಲಪಕ್ಷ ತೃತೀಯ ದಿನ ರೋಹಿಣಿ ನಕ್ಷತ್ರವಿದ್ದರೆ ಅಂದು 3:30 ಗಳಿಗೆ ಮುಹೂರ್ತದಲ್ಲಿ ಬರುವ ತಿಥಿಯೇ ಅಕ್ಷಯ ತೃತೀಯ. ಗೃಹ ಪ್ರವೇಶ, ಮದುವೆ, ಹೊಸ ಉದ್ಯಮಗಳು, ಹೂಡಿಕೆಗಳನ್ನು ಪ್ರಾರಂಭಿಸಲಿಕ್ಕೆ ಅಕ್ಷಯ ತೃತೀಯ ಅತ್ಯಂತ ಪ್ರಶಸ್ತವಾದ ದಿನ. ದೇವತೆಗಳ ಪೂಜೆಗೆ ಮಾತ್ರವಲ್ಲದೆ ಪಿತೃಗಳ ಪೂಜೆಗೂ ಪ್ರಶಸ್ತವೆನಿಸಿದ ದಿನ ಈ ಅಕ್ಷಯ ತೃತೀಯ ದಿನ. ಪಿತೃಗಳನ್ನು ಕುರಿತು ತರ್ಪಣ, ಪಿಂಡ ಪ್ರದಾನವನ್ನು ಮಾಡಬಹುದು ಅಂತ ಉಲ್ಲೇಖವಿದೆ. ಹೀಗೆ ಅನೇಕ ವಿಶೇಷತೆಯನ್ನು ಹೊಂದಿರುವಂಥ ದಿನವೇ ಈ ಅಕ್ಷಯ ತೃತೀಯ. ಇನ್ನೂ ಅನೇಕ ಮಹತ್ವವಾದ ವಿಷಯಗಳನ್ನು ಈ ಅಕ್ಷಯ ತೃತೀಯ ಹೊಂದಿದೆ ಎನ್ನುವುದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹೇಳ್ತಾ ಹೋಗೋದಾದರೆ, ಮಹಾವಿಷ್ಣುವು ಪರಶುರಾಮನಾಗಿ ಜನಿಸಿದಂಥ ದಿನ, ತ್ರೇತಾಯುಗ ಪ್ರಾರಂಭವಾದ ದಿನ, ಶಂಕರಾಚಾರ್ಯರು ಕನಕಧಾರಾ ಸ್ತೋತ್ರವನ್ನು ರಚಿಸಿದ ದಿನ, ವ್ಯಾಸರು ಮಹಾಭಾರತವನ್ನು ರಚಿಸಲು ಪ್ರಾರಂಭಿಸಿದ ದಿನ, ಗಂಗೆ ಭಗೀರಥನ ಜೊತೆ ಬಂದು ಭೂಮಿಯನ್ನು ಸ್ಪರ್ಶಿಸಿದ ದಿನ, ಕುಬೇರನು ಲಕ್ಷ್ಮಿಯ ವಿಶೇಷ ಸಾನ್ನಿಧ್ಯವನ್ನು ಪಡೆದ ದಿನ, ಕೃಷ್ಣ ಪರಮಾತ್ಮ ತನ್ನ ಗೆಳೆಯ ಸುಧಾಮನಿಂದ ಅವಲಕ್ಕಿಯನ್ನು ಸ್ವೀಕರಿಸಿ ಪ್ರೀತಿಯಿಂದ ಅದನ್ನು ತಿಂದು ಅವನಿಗೆ ಅಷ್ಟೈಶ್ವರ್ಯಗಳನ್ನು ಕರುಣಿಸಿದಂಥ ದಿನ, ದುರ್ಯೋಧನನ ಕೆಟ್ಟ ಆಲೋಚನೆಗಳಿಗೆ ಒಳಪಟ್ಟಂಥ ದುರ್ವಾಸರು ವನವಾಸದಲ್ಲಿರತಕ್ಕಂಥ ಪಾಂಡವರನ್ನು ಪರೀಕ್ಷಿಸಲಿಕ್ಕೆ ಬಂದ ದಿನ, ಪಾಂಡವರಿದ್ದಲ್ಲಿಗೆ ಬಂದಂಥ ದೂರ್ವಾಸರು ತನಗೆ ಮತ್ತು ತನ್ನ ಶಿಷ್ಯರಿಗೆ ತುಂಬ ಹಸಿವೆಯಾಗಿದೆ, ಊಟ ನೀಡುವಂತೆ ದ್ರೌಪದಿಯನ್ನು ಕೇಳಿಕೊಳ್ತಾರೆ. ಅಂದಿನ ಊಟವನ್ನು ಪೂರೈಸಿ ಪಾತ್ರೆಯನ್ನು ತೊಳೆದಿಟ್ಟಿರತಕ್ಕಂಥ ದ್ರೌಪದಿಗೆ ದಿಕ್ಕು ತೋಚದಂತಾಗ್ತದೆ. ಆಗ ಶ್ರೀಕೃಷ್ಣ ಪರಮಾತ್ಮನಲ್ಲಿ ತನ್ನ ಈ ಅವಸ್ಥೆಯನ್ನು ಕುರಿತು ಹೇಳಿಕೊಂಡು ಕಾಪಾಡುವಂತೆ ಕೇಳಿಕೊಳ್ತಾಳೆ. ಆ ಸಮಯಕ್ಕೆ ಅಲ್ಲಿಗೆ ಬಂದಂತಹ ಶ್ರೀಕೃಷ್ಣ ಪರಮಾತ್ಮ ತನಗೂ ಕೂಡ ಹಸಿವೆಯಾಗಿದೆ, ಊಟ ಬಡಿಸುವಂತೆ ಕೇಳಿಕೊಳ್ತಾನೆ. ಆಗ ದ್ರೌಪದಿಗೆ ಇನ್ನೂ ಗೊಂದಲ ಜಾಸ್ತಿ ಆಗ್ತದೆ. ತನ್ನ ಮನೆಯಲ್ಲಿ ಊಟ ಮುಗಿದಿದೆ, ಪಾತ್ರೆಯನ್ನು ತೊಳೆದಿಟ್ಟು ಇಟ್ಟಿದ್ದೇನೆ ಎನ್ನುವಂಥ ವಿಷಯವನ್ನು ಹೇಳ್ತಾಳೆ. ಆಗ ಶ್ರೀಕೃಷ್ಣ ಪರಮಾತ್ಮ, ನೀನು ತೊಳೆದು ಇಟ್ಟಿರತಕ್ಕಂಥ ಪಾತ್ರೆಯಲ್ಲಿ ಒಂದು ಅಗುಳು ಅನ್ನವಿದೆ, ಅದನ್ನು ತಂದು ಕೊಡು ಅನ್ನುವಂತೆ ಕೇಳ್ತಾನೆ. ಆಗ ಅವನ ಮಾತಿನಂತೆ ದ್ರೌಪದಿ ಶ್ರೀಕೃಷ್ಣ ಪರಮಾತ್ಮನಿಗೆ ಒಂದು ಅಗುಳು ಅನ್ನವನ್ನು ತಂದು ಕೊಡ್ತಾಳೆ. ಅದನ್ನು ಸ್ವೀಕರಿಸಿ ಸಂತೃಪ್ತನಾಗಿ ತನ್ನ ಹೊಟ್ಟೆಯನ್ನು ತುಂಬಿಸಿಕೊಂಡಿದ್ದಲ್ಲದೆ ದೂರ್ವಾಸರು ಮತ್ತು ಅವರ ಶಿಷ್ಯ ವೃಂದದವರ ಹೊಟ್ಟೆಯನ್ನು ತುಂಬಿಸಿ ದ್ರೌಪದಿಯನ್ನು ಕಾಪಾಡ್ತಾನೆ. ಹಾಗೆ ಅಕ್ಷಯ ಪಾತ್ರೆಯನ್ನು ನೀಡಿದ ದಿನವೇ ಈ ಅಕ್ಷಯ ತೃತೀಯ ದಿವಸ. ಇಷ್ಟೊಂದು ವಿಶೇಷತೆಯನ್ನು ಹೊಂದಿರತಕ್ಕಂಥ ಈ ಅಕ್ಷಯ ತೃತೀಯವನ್ನು ನಾವು ಮಾಹಿತಿಯ ಕೊರತೆಯಿಂದಾಗಿ ಕೇವಲ ಬಂಗಾರದ ಖರೀದಿಗೆ ಪ್ರಶಸ್ತವಾದ ದಿನ ಅನ್ನುವಂಥ ಒಂದು ಆಲೋಚನೆಯನ್ನು ನಮ್ಮ ಮನಸ್ಸಿನಲ್ಲಿ ತುಂಬಿಕೊಂಡಿದ್ದೇವೆ. ಆದರೆ ಇವೆಲ್ಲವನ್ನು ತಿಳಿದುಕೊಂಡಾಗ ಸಾಲ ಮಾಡಿಯಾದರೂ ಬಂಗಾರವನ್ನು ಖರೀದಿ ಮಾಡುವಂಥ ಆಲೋಚನೆಯನ್ನು ನಾವು ನಮ್ಮ ಮನಸ್ಸಿನಿಂದ ತೆಗೆದುಹಾಕಬಹುದು. ಅಲ್ಲದೆ ನಾವು ಈ ಅಕ್ಷಯ ತೃತೀಯದ ದಿವಸ ಆಚರಿಸಿದಂಥ ಪೂಜೆಗಳು, ಹಾಗೆ ಗಳಿಸಿದಂಥ ಜ್ಞಾನ, ಮಾಡಿದಂಥ ದಾನಗಳು ಅಕ್ಷಯವಾದ ಫಲವನ್ನು ನೀಡುತ್ತವೆ ಅನ್ನುವುದನ್ನು ನಾವು ಇವೆಲ್ಲವುಗಳನ್ನು ತಿಳಿದುಕೊಳ್ಳುವುದರ ಮೂಲಕ ಒಂದು ವಿಶೇಷವಾದಂಥ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಕಲಿಯುಗದಲ್ಲಿ ಪ್ರತಿಯೊಬ್ಬರು ಹಣಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡುತ್ತಿರುವುದರಿಂದ ಈ ಎಲ್ಲ ಮಾಹಿತಿಗಳು, ವಿಶೇಷತೆಗಳು ನಮ್ಮ ಮನಃಪಟಲದಲ್ಲಿ ಮರೆಯಾಗ್ತಾ ಇವೆ.
ಆದರೆ ಎಷ್ಟೇ ಹಣವಿರಲಿ, ಧನವಿರಲಿ, ಇವೆಲ್ಲವನ್ನು ಮೀರಿ ನಾವು ಭಗವಂತನ ಕೃಪೆಗೆ ಪಾತ್ರರಾಗಲೇಬೇಕು. ಹಾಗೆ ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಆತನ ಸಾನ್ನಿಧ್ಯ ದೊರೆಯಬೇಕೆಂದರೆ ಧರ್ಮ ಮಾರ್ಗದಲ್ಲಿ ನಡೆಯಲೇಬೇಕು. ಅಂದರೆ ಧರ್ಮ ಮಾರ್ಗದಲ್ಲಿ ನಡಿಬೇಕು ಅಂತಾದರೆ ನಮಗೆ ಜ್ಞಾನ ಅಕ್ಷಯವಾಗಬೇಕು, ನಾವು ಮಾಡುವಂಥ ಧರ್ಮ ಕಾರ್ಯಗಳು ಅಕ್ಷಯವಾಗಬೇಕು. ಆಗ ಮಾತ್ರ ಭಗವಂತನ ಕೃಪೆ ಸಾನ್ನಿಧ್ಯ ನಮಗೆ ಸಿಗಲಿಕ್ಕೆ ಸಾಧ್ಯ. ಇದು ನಮಗೆ ಸಿಗಬೇಕಾದರೆ ನಾವು ಅಕ್ಷಯ ತೃತೀಯದಂದು ಬಂಗಾರವನ್ನು ತರುವ ಬದಲು ಬಂಗಾರದಂಥ ಜ್ಞಾನವನ್ನು ಪಡೆಯಬೇಕು, ದಾನವನ್ನು ಮಾಡಬೇಕು. ಹಾಗೆ ಕೆಲವು ವಿಷಯಗಳನ್ನು ನಮಗೆ ಗೊತ್ತಿರುವಂಥದ್ದನ್ನು ಬೇರೆಯವರಿಗೆ ಉತ್ತಮವಾದ ವಿಷಯಗಳನ್ನು ದಾನ ಮಾಡುವುದರ ಮೂಲಕ, ನಮ್ಮಲ್ಲಿರುವ ಉತ್ತಮವಾದ ವಸ್ತುಗಳನ್ನು ದಾನ ಮಾಡುವುದರ ಮೂಲಕ ಈ ಅಕ್ಷಯ ತೃತೀಯದಂದು ಅಕ್ಷಯ ಫಲವನ್ನು ನಾವು ಪಡೆಯಬಹುದು. ಭಗವಂತನ ನಾಮಸ್ಮರಣೆ ಕೂಡ ಅಕ್ಷಯವಾಗಬೇಕು. ಈ ಎಲ್ಲ ವಿಚಾರಗಳು ನಾವು ನಮಗೆ ತಿಳಿದಿರತಕ್ಕಂಥದ್ದನ್ನು ಬೇರೆಯವರ ಬಳಿ ಹಂಚಿಕೊಳ್ಳುವುದರ ಮೂಲಕ ಕೂಡ ನಮ್ಮ ಜ್ಞಾನ ಅಕ್ಷಯವಾಗುವಂತೆ ನೋಡಿಕೊಳ್ಳಬಹುದು. ಹೀಗೆ ಅತ್ಯಂತ ಅಕ್ಷಯ ಫಲವನ್ನು ನೀಡುವಂಥ ಅಕ್ಷಯ ತೃತೀಯದಂದು ಬಂಗಾರವನ್ನೊಂದೇ ತರುವುದನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಬಂಗಾರದಂಥ ಜ್ಞಾನವನ್ನು ಗಳಿಸೋಣ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇವತ್ತಿನ ವಿಡಿಯೋಕ್ಕೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಇದುವರೆಗೆ ನನ್ನ ಚಾನೆಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಯಾವುದಾದ್ರೂ ಹೊಸ ವಿಡಿಯೋವನ್ನು ಹಾಕಿದಾಗ ನೋಟಿಫಿಕೇಷನ್ ಬರ್ತದೆ. ಹೀಗೆ ನಮ್ಮ ವಿಡಿಯೋವನ್ನು ನೋಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಕೇಳಿಕೊಳ್ತೇನೆ. ಪ್ರತಿಯೊಬ್ಬರೂ ಅಕ್ಷಯ ತೃತೀಯದ ಬಗ್ಗೆ ಮಾಹಿತಿಯನ್ನು ಮಾಡಿಕೊಂಡು ನಮ್ಮ ಜ್ಞಾನವನ್ನು ಅಕ್ಷಯವಾಗುವಂತೆ ಭಗವಂತನಲ್ಲಿ ಕೇಳಿಕೊಳ್ಳೋಣ ಅಂತ ಮತ್ತೊಮ್ಮೆ ಹೇಳ್ತಾ ವಿಡಿಯೋಕ್ಕೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.